ಕೈ ಶಾಸಕರಿಗೆ ಬಿಜೆಪಿ ಹಣದ ಆಮಿಷ ಆರೋಪ ವಿಚಾರ ಸಿಎಂ ಆರೋಪಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂಗೆ ಅವರ ಶಾಸಕರ ಮೇಲಿನ ವಿಶ್ವಾಸ ಇಲ್ಲದಂತಾಗಿದೆ, ಅದಕ್ಕೆ ಈ ರೀತಿಯಾಗಿ ಕಪೋಲ ಕಲ್ಪಿತ ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ಶಾಸಕರಿಗೆ ಮಾಡ್ತಾ ಇರುವಂತ ಅವಮಾನ ಇದಾಗಿದೆ. ಇದು ನಿಮ್ಮ ಹಗರಣಗಳನ್ನ ಮುಚ್ಚಿಕೊಳ್ಳೋಕೆ ಹೆಣೆದಿರುವ ಸುಳ್ಳಿನ ಕಂತೆ. ನಿಮ್ಮದೇ ಸರ್ಕಾರ ಇದೆ, ಹಣದ ಆಮಿಷದ ಬಗ್ಗೆ ತನಿಖೆ ಮಾಡಿಸಿ. ಸಿಎಂ siddaramaiah ಆರೋಪಕ್ಕೆ ವಿಜಯೇಂದ್ರ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ, ಆ ಸ್ಟೇಟ್ಮೆಂಟೇ ಈಗಿಷ್ಟಕ್ಕೆಲ್ಲ ಕಾರಣ ಆಗ್ತಾ ಇರೋದು. ಕಾಂಗ್ರೆಸ್ ಶಾಸಕರಿಗೆ ಬಿಜೆಪಿ ಹಣದ ಆಮಿಷವನ್ನ ಒಡ್ಡಿತ್ತು ಅನ್ನುವಂಥ ವಿಚಾರದ ಬಗ್ಗೆ ಮಾತನಾಡ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿಯವರು ತಿರುಗಿ ಬೀಳ್ತಾ ಇದ್ದಾರೆ. ಈ ಸರ್ಕಾರವನ್ನ ಪತನ ಮಾಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಶಾಸಕರುಗಳನ್ನ ತಮ್ಮತ್ತ ಸೆಳೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗಿದೆ ಅನ್ನುವಂಥ ವಿಚಾರ ಆಗಾಗ ಚರ್ಚೆ ಆಗ್ತಾ ಇರುತ್ತೆ. ಸಿಎಂ ಆರೋಪಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈಗ ತಿರುಗೇಟು ಕೊಟ್ಟಿದ್ದಾರೆ. ಒಂದು ಸುದೀರ್ಘವಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಸಿಎಂಗೆ ಅವರ ಶಾಸಕರ ಮೇಲೇನೆ ವಿಶ್ವಾಸ ಇಲ್ಲದಂತಾಗಿದೆ, ಅದಕ್ಕೇನೆ ಈ ರೀತಿಯಾಗಿ ಕಪೋಲ ಕಲ್ಪಿತ ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ಶಾಸಕರಿಗೆ ಮಾಡ್ತಾ ಇರುವಂತ ಅವಮಾನ ಇದಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಇದು ನಿಮ್ಮ ಹಗರಣಗಳನ್ನ ಮುಚ್ಚಿಕೊಳ್ಳೋಕೆ ಹೆಣೆದಿರುವಂತ ಒಂದು ಸುಳ್ಳಿನ ಕಂತೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಅದರ ಜೊತೆಗೇನೆ ನಿಮ್ಮದೇ ಸರ್ಕಾರ ಇದೆ ಅಲ್ವಾ, ನಿಮ್ಮದೇ ಸರ್ಕಾರ, ನಿಮ್ಮದೇ ಆಡಳಿತ, ಹಂಗೇನಾದ್ರೂ ಹಣದ ಆಮಿಷ ಒಡ್ಡಿದ್ದಾರೆ ಅಥವಾ ಹಣದ ಆಮಿಷ ಒಡ್ಡಿದ್ದು ಹೌದು ಅನ್ನೋದಾದ್ರೆ ತನಿಖೆ ಮಾಡಿಸಿ. ಯಾರು ಹಣದ ಆಮಿಷ ಒಡ್ಡಿದ್ರು, ಯಾವಾಗ ಒಡ್ಡಿದ್ರು, ಎಷ್ಟು ಹಣ ಕೊಡ್ತೀನಿ ಅಂದಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗೇನಿದೆ ತನಿಖೆ ಮಾಡಿಸಿ. ಸಿಎಂ siddaramaiah ಆರೋಪಕ್ಕೆ ವಿಜಯೇಂದ್ರ ಖಾರವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂ ಒಂದು ಗಂಭೀರವಾದಂಥ ಆರೋಪವನ್ನ ಮಾಡ್ತಾರೆ, ಬಿಜೆಪಿಗರು ದುಡ್ಡು ಕೊಡುವ ಕೆಲಸಕ್ಕೆ ಮುಂದಾಗಿದ್ರು ಅನ್ನುವಂಥದ್ದು. ಈ ಆರೋಪವನ್ನ ಇಟ್ಕೊಂಡು ಬಿಜೆಪಿಯ ನಾಯಕರುಗಳು ಈಗ ತಿರುಗಿ ಬಿದ್ದಿದ್ದಾರೆ. ಇದು ಸುಳ್ಳು ಸುಳ್ಳೆ ಹೇಳ್ತಾ ಇರೋದು, ಕಪೋಲ ಕಲ್ಪಿತವಾದಂಥ ವಿಚಾರ ಇದು ಅನ್ನೋದನ್ನ ಹೇಳಿದ್ರ ಜೊತೆಗೆ, ಹೌದಾ ಹಿಂಗ ಆಮಿಷ ಒಡ್ಡಿದ್ರಾ, ಹಾಗಿದ್ರೆ ತನಿಖೆ ಮಾಡಿಸಿ, ನಿಮ್ಮದೇ ಸರ್ಕಾರ ಇದೆಯಲ್ಲ, ನೀವು ಆರಾಮಾಗಿ ತನಿಖೆಗೆ ಆದೇಶಿಸ್ಬೋದಲ್ಲ, ತನಿಖೆಗೆ ಆದೇಶಿಸಿ ಅಂತ ಒಂದು ಸುದೀರ್ಘವಾದಂಥ ಟ್ವೀಟನ್ನು ಮಾಡಿದ್ದಾರೆ. ಅದನ್ನು ನೀವು ಗಮನಿಸ್ತಾ ಇದ್ದೀರಾ. ಅವರ ಫೇಸ್ಬುಕ್ ಮತ್ತು ಟ್ವಿಟರ್ಗಳಲ್ಲಿ ಅದನ್ನು ಟ್ವೀಟ್ ಮಾಡಿದ್ದಾರೆ. ಸೊ ವಿಜಯೇಂದ್ರ ಅವರ ಈ ಟ್ವೀಟ್ಗೆ ಇನ್ಯಾವ ಥರದ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಕಾಂಗ್ರೆಸ್ನವರು ಕೌಂಟರ್ ಕೊಡ್ತಾರೆ, ಇದು ಪ್ರಶ್ನೆ. ಈ ಹಿಂದೆಯಿಂದಲೂ ಕೂಡ ಕಾಂಗ್ರೆಸ್ನ ಅನೇಕ ನಾಯಕರುಗಳು ಬಿಜೆಪಿಯ ಮೇಲೆ ಈ ಥರದೊಂದು ಗಂಭೀರ ಆರೋಪವನ್ನು ಮಾಡ್ಕೊಂಡು ಬರ್ತಾ ಇದ್ರು. ಕುದುರೆ ವ್ಯಾಪಾರ ಮಾಡ್ತಾರೆ, ಹಣ ಕೊಟ್ಟು ಕೊಂಡ್ಕೊಳ್ತಾರೆ, ಈ ಸರ್ಕಾರವನ್ನು ಬೀಳಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಈ ಸರ್ಕಾರ ಪತನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವ ಯಾವ ದಾರಿಗಳಿದೆಯೋ, ಯಾವ ಯಾವ ಮಾರ್ಗಗಳಿದೆಯೋ ಆ ಎಲ್ಲ ಮಾರ್ಗವನ್ನು ಅನುಸರಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಸಿ ಎಂ ಕೊಟ್ಟಂಥ ಸ್ಟೇಟ್ಮೆಂಟು ಕೂಡ ಅದೇ ಥರ ಇತ್ತು. ಸೊ ಆ ಸ್ಟೇಟ್ಮೆಂಟಿಗೆ ತಕ್ಕಂತೆ ಇದೀಗ ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಒಂದು ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಹೌದಾ, ಆ ಥರ ಏನಾದರೂ ಆಮಿಷ ಒಡ್ಡಿದ್ರ? ಹಾಗಿದ್ರೆ ನಿಮ್ಮದೇ ಸರ್ಕಾರ ಇದೆಯಲ್ವಾ, ತನಿಖೆ ಮಾಡಿಸಿ, ತನಿಖೆ ಮಾಡಿ ಹಾಗಾದ್ರೆ ಅಂತ ಹೇಳಿದ್ದಾರೆ. ಸೊ ಈ ಹಣದ ಆಮಿಷ, ಇದು ಆರೋಪ ಅಥವಾ ಈ ಸ್ಟೇಟ್ಮೆಂಟು ಇನ್ನು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ಹಿಂದೆಯಿಂದಲೂ ಕೂಡ ಬಿಜೆಪಿ ಅವರು ದುಡ್ಡು ಕೊಡೋಕೆ ಬಂದಿದ್ರು, ಬಿಜೆಪಿ ಅವರು ಕುದುರೆ ವ್ಯಾಪಾರ ಮಾಡ್ತಾರೆ, ಈ ಥರದೊಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಸಿ ಎಂ ಐ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಈಗ ಬಿಜೆಪಿ ಅವರು ಯಾವ ರೀತಿಯಾಗಿ ತಿರುಗಿ ಬೀಳುವಂತ ಮಾಡಿದೆ.
ನೀತಿ ಮುಖ್ಯಮಂತ್ರಿಗಳು ತಮ್ಮ ಶಾಸಕರ ಖರೀದಿ ವಿಚಾರದಲ್ಲಿ ವಿಪಕ್ಷಗಳು ನಡೆಸ್ತಿರುವಂತಹ ಪ್ರಯತ್ನ ಹುನ್ನಾರದ ಹಣದ ಆಮಿಷದ ಬಗ್ಗೆ ನಿನ್ನೆ ಹೇಳಿಕೆಯೊಂದನ್ನು ಕೊಟ್ಟಿದ್ರು. ಪ್ರತಿ ಶಾಸಕನಿಗೂ ಐವತ್ತು ಕೋಟಿಯನ್ನ ಕೊಟ್ಟು ಖರೀದಿಸುವ ಮುಖಾಂತರ ಸರ್ಕಾರವನ್ನ ಅಸ್ಥಿರಗೊಳಿಸುವ ಪ್ರಯತ್ನವನ್ನ ವಿಪಕ್ಷಗಳು ಮಾಡ್ತಾ ಇದೆ, ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ಮಾಡ್ತಿದೆ ಅನ್ನುವ ಅರ್ಥದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಆ ವಿಚಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಆ, ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯ ಮುಖಾಂತರ ಮರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರಲ್ಲಿ ಉಲ್ಲೇಖ ಮಾಡಿರುವ ವಿಚಾರಗಳಲ್ಲಿ ಎರಡು ಗಮನ ಸೆಳೆಯುವಂತಹ ವಿಚಾರಗಳಿವೆ. ಮೊದಲನೇದಾಗಿ, ಸರ್ಕಾರವನ್ನ ಅಸ್ಥಿರ ಮಾಡೋ ಪ್ರಯತ್ನವನ್ನ ನಾವು ಇದುವರೆಗೂ ನಮ್ಮ ಸರ್ಕಾರ ಮಾಡಿರಲಿಲ್ಲ. ಮುಖ್ಯಮಂತ್ರಿಗಳೇ ಈಗ ಅವರ ಶಾಸಕರ ಮೇಲಿನ ವಿಶ್ವಾಸವನ್ನ ಕಳೆದುಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ತಮ್ಮ ಅಕ್ರಮ ಭ್ರಷ್ಟಾಚಾರಗಳನ್ನ ಮುಚ್ಚಿಕೊಳ್ಳೋದಕ್ಕೋಸ್ಕರ ಈ ರೀತಿ ಹೇಳಿಕೆಯೊಂದನ್ನ ಕೊಟ್ಟು ನಮ್ಮನ್ನ ಬ್ಲಾಕ್ ಮೇಲ್ ಮಾಡುವ ಅಥವಾ ನಮ್ಮ ಮೇಲೆ ಗೂಬೆ ಕೂರಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಒಂದು ವೇಳೆ ಈ ಪ್ರಕ್ರಿಯೆಯನ್ನ ಯಾರಾದ್ರೂ ಮಾಡುವುದೇ ಆಗಿದ್ದಲ್ಲಿ ಅಂತಹ ವ್ಯಕ್ತಿ ಯಾರು ಅಂದ್ರೆ, ಸರ್ಕಾರವನ್ನು ಅಸ್ಥಿರಗೊಳಿಸುವ ಅವರು ಕೊಟ್ಟಿರುವಂತಹ ಹೇಳಿಕೆ ಪ್ರಕಾರ ಐವತ್ತೈವತ್ತು ಕೋಟಿಯನ್ನು ಕೊಡೋದಾದ್ರೆ ಅಷ್ಟು ಸಾವಿರಾರು ಕೋಟಿ ಹಣವನ್ನು ಇಟ್ಟುಕೊಂಡು ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ಹೊರಟಿರುವಂತಹ ವ್ಯಕ್ತಿ ಯಾರು, ಈ ಪ್ಲಾನಿಂಗ್ ನ ಹಿಂದಿರುವ ರೂವಾರಿ ಯಾರು ಅನ್ನೋದನ್ನ ಸರ್ಕಾರ ಬಹಿರಂಗಪಡಿಸಬೇಕಾಗತ್ತೆ. ಸರ್ಕಾರದ ಈ ಹೇಳಿಕೆ, ಅದರಲ್ಲೂ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಕೊಟ್ಟಿರುವಂತಹ ಹೇಳಿಕೆ ಹಿನ್ನೆಲೆಯಲ್ಲಿ ಇಡಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿಗಳು ಕೊಟ್ಟಿರುವ ಹೇಳಿಕೆಗೆ ಸ್ವಯಂ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಮಾಡಿ ಪ್ರಕರಣದ ಹಿಂದಿರುವವರು, ಅಂದ್ರೆ ಈ ಪ್ಲಾನಿಂಗ್ ಅನ್ನ ಅವ್ರು ಏನು ಗೋಷ್ಠಿ ಹೇಳ್ತಿದ್ದಾರೆ ಅದರ ಹಿಂದಿರುವವರು ಯಾರು ಅನ್ನೋದನ್ನ ಕಂಡು ಹಿಡಿದು ಜನರಿಗೆ ಹೇಳಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇಡಿ ಅವರು ಒಂದು ಪ್ರಕರಣವನ್ನ ದಾಖಲಿಸಿಕೊಳ್ಳಿ ಅನ್ನುವಂತಹ ಒಂದು ಆಗ್ರಹವನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಹೇಳಿಕೆ ಮುಖ್ಯಮಂತ್ರಿಗಳಿಗೆ ಈಗ ಸಂಕಷ್ಟವನ್ನ ತರಬಹುದಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕಿದೆ. ಜೊತೆಗೆ ಬಿಜೆಪಿಯ ಮೇಲೆ ಬೆರಳು ತೋರಿಸುವಂತ ಪ್ರಯತ್ನವನ್ನ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ, ಪ್ರಜಾಪ್ರಭುತ್ವದಲ್ಲಿ ಜನರು ಕೊಟ್ಟಿರುವಂತಹ ಮ್ಯಾಂಡೇಟಿಯನ್ನ ಬ್ರೇಕ್ ಮಾಡುವ ಕಾರ್ಯಕ್ಕೆ ನಾವು ಹೋಗುವುದಿಲ್ಲ ಅನ್ನುವಂತ ಮಾತನ್ನು ಹಾಕೊಂಡಿದ್ದಾರೆ. ಹೀಗಾಗಿ ಈ ವಿಚಾರದಲ್ಲಿ ಮತ್ತೆ ಒಂದಷ್ಟು ವಾದ ವಿವಾದಗಳು ನಡೀಬಹುದು. ವಿಜಯೇಂದ್ರ ಅವರು ಕೊಟ್ಟಿರುವ ಹೇಳಿಕೆ ಮೇಲೆ ಕೂಡ ಸರ್ಕಾರ ಮತ್ತು ವಿಪಕ್ಷಗಳ ನಡುವೆ ಮಾತಿನ ವಾಗ್ಯುದ್ಧಗಳು ಕೂಡ ಆರಂಭವಾಗುವಂತಹ ಸೂಚನೆಗಳಿವೆ. ಅಥವಾ ಇಡಿ ಪ್ರವೇಶ ಮಾಡೋದ್ರಿಂದಾಗಿ ಸರ್ಕಾರಕ್ಕೆ ಒಂದ್ ಕಡೆ ಮತ್ತೊಂದು ಕಡೆ ಸಂಕಷ್ಟ ಶುರು ಆಗಬಹುದು ಅನ್ನುವಂತ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕಿದೆ ನೀತಿ.
ರಾಕೇಶ್, ಈ ಹಿಂದೆಯಿಂದಲೂ ಕೂಡ ಈ ಸರ್ಕಾರ ಪತನ ಆಗತ್ತೆ, ಐದು ವರ್ಷ ಸಂಪೂರ್ಣ ಮಾಡಲ್ಲ ಅಂತ ಇತ್ತೀಚೆಗೆ ತಾನೇ ದೇವೇಗೌಡರು ಕೂಡ ಅದನ್ನೇ ಹೇಳಿದ್ರು, ವಿ ಸೋಮಣ್ಣ ಕೂಡ ಅದನ್ನೇ ಹೇಳಿದ್ರು. ಸೊ ಅವ್ರುಗಳ ಸ್ಟೇಟ್ಮೆಂಟು ಈಗ ಸಿ ಎಂ ಐವತ್ತು ಶಾಸಕರುಗಳಿಗೆ ಐವತ್ತು ಕೋಟಿ ರೂಪಾಯಿ ಅನ್ನುವಂಥ ಒಂದು ಹೇಳಿರುವಂಥದ್ದು. ಹಾಗಿದ್ರೆ ರಾಜ್ಯ ರಾಜಕೀಯದಲ್ಲಿ ಒಂದು ಬದಲಾವಣೆಯ ಪರ್ವ ಆಗತ್ತಾ? ಬದಲಾವಣೆಯ ಗಾಳಿ ಬೀಸ್ತಾ ಇದೆಯಾ? ಅದಕ್ಕೆ ಹಿಂಬದಿ ಬಾಗಿಲಿಂದ ಪ್ರಯತ್ನಗಳು ನಡೀತಾ ಇದೆಯಾ ಹಾಗಾದ್ರೆ?
ನಿತ್ಯ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಹೇಳಿಕೆಗಳು, ಅಲ್ಲಿನ ಹಿರಿಯ ಸಚಿವರುಗಳು ಹೇಳ್ತಿದಂತ ವಿಚಾರಗಳನ್ನು ಗಮನಿಸಿದಾಗ ಪ್ರತಿ ಹಂತದಲ್ಲೂ ಕೂಡ ಬಿಜೆಪಿ ಇಂಥದ್ದೊಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಬಿಜೆಪಿಗಿಂತ ಹೆಚ್ಚಾಗಿ ಅದರ ಮೈತ್ರಿ ಪಕ್ಷ ಜೆಡಿಎಸ್ ನಿಂದ ಈ ಪ್ರಯತ್ನ ಸಾಗ್ತಾ ಇದೆ ಅನ್ನುವಂತ ಆರೋಪ ಇತ್ತು. ಹಿಂದೆ ಕೂಡ ಕಾಂಗ್ರೆಸ್ನ ಕೆಲವೊಂದಷ್ಟು ಶಾಸಕರು ಮುಖ್ಯಮಂತ್ರಿಗಳ ಹೇಳಿಕೆಗೂ ಮೊದಲೇ, ಅಂದ್ರೆ ಸರ್ಕಾರಕ್ಕೆ ವರ್ಷ ತುಂಬುವಂತಹ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಮ್ಮನ್ನ ಖರೀದಿ ಮಾಡುವ ಪ್ರಕ್ರಿಯೆಗೆ ಬಿಜೆಪಿಯವರು ಮುಂದಾಗ್ತಿದ್ದಾರೆ, ಹಣದ ಆಮಿಷವನ್ನು ಒಡ್ಡಿದ್ದಾರೆ ಅನ್ನುವಂತ ಮಾತನ್ನ ಅದನ್ನ ಈಗ ಮುಖ್ಯಮಂತ್ರಿಗಳು ಪುಷ್ಟೀಕರಿಸಿ ಹೇಳ್ತಿದ್ದಾರೆ. ಒಂದು ವಿಚಾರ ಕೇವಲ ಗಾಳಿ ವಿಚಾರವಾಗಿದ್ರೆ ಅಥವಾ ರಾಜಕೀಯವಾಗಿ ಒಂದು ಹೇಳಿಕೆ ಕೊಡೋದಾಗಿದ್ರೆ ಇಷ್ಟೊಂದು ಪ್ರಚಾರವಾಗುವ ಅಥವಾ ಪದೇ ಪದೇ ಮರು ಹೇಳಿಕೆ ಪಡೆಯುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಹೇಳ್ತಿರೋದು ಇದನ್ನ ನೋಡಿದ್ರೆ ಒಂದು ಕಡೆ ಪ್ರಯತ್ನ ನಡೆದಿದೆ ಅನ್ನೋದನ್ನ ಭಾವಿಸಲಾಗ್ತಾ ಇದೆ. ಇನ್ನೊಂದ್ ಕಡೆ ತಾವು ಹೇಳಿದ ಹಾಗೆ ಕಾಂಗ್ರೆಸ್ನ ಹೊರತುಪಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳಿಬ್ಬರೂ ಕೂಡ ಈ ವಿಚಾರದಲ್ಲಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಈ ಸರ್ಕಾರ ಬಹಳ ದಿನ ಉಳಿಯುವುದಿಲ್ಲ, ಸರ್ಕಾರ ಪತನ ಆಗುತ್ತೆ, ಶಾಸಕರಿಗೆ ವಿಶ್ವಾಸ ಇಲ್ಲ ಅನ್ನುವಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ ಅನ್ನೋದನ್ನ ಅವರು ಒತ್ತಿ ಹೇಳ್ತಾ ಇದ್ರು. ಇದನ್ನ ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಈ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದೆಯಾ ಅನ್ನುವಂಥ ಅನುಮಾನವನ್ನು ಕೂಡ ಹುಟ್ಟಿಸ್ತಾ ಇದೆ. ಸೊ ಎರಡೂ ವಿಚಾರಗಳನ್ನ ನೋಡಿದಾಗ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆಯನ್ನ ಇಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನುವಂಥ ಭಾವನೆ ಮಾಡ್ಲಾಗ್ತಿದ್ರು ಕೂಡ ವಿಪಕ್ಷಗಳು ಸರ್ಕಾರದ ಭ್ರಷ್ಟಾಚಾರದ ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕಾಗ್ಬೋದು, ಆ ಹಿನ್ನೆಲೆಯಲ್ಲಿ ಸರ್ಕಾರ ಪತನ ಆಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ಕೊಳ್ತಿದ್ದಾರೆ. ಸೊ ಇಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಎರಡೂ ಕಡೆ ನಡೀತಿರುವಂತಹ ವಾದ ವಿವಾದಗಳು ಮತ್ತು ಅಲ್ಲಿನ ರಾಜಕೀಯ ತೀವ್ರತೆಯನ್ನ ಕೂಲಂಕುಷವಾಗಿ ಗಮನಿಸಿದಾಗ ಮಾತ್ರ ಇದರ ಒಳ ಮರ್ಮ ಏನು ಅಥವಾ ನಿಜವಾಗಿಯೂ ಇದು ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರು ಕೇಳಿದ ರೀತಿಯಲ್ಲಿ ತನಿಖೆಯನ್ನು ಏನಾದ್ರು ಮಾಡಿದ್ರೆ ಅದರ ಸತ್ಯಾಸತ್ಯತೆ ಬಯಲಾಗಬಹುದೇನೋ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ ನಿತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.